ಹರಿಹರಪುರ ಗ್ರಾಮದಲ್ಲಿ ಕಡೆ ಶ್ರಾವಣದ ಶ್ರೀ ಶನಿ ಮಹಾತ್ಮ ಸ್ವಾಮಿ ಹಾಗೂ ಶ್ರೀ ಆಂಜನೇಯ ಸ್ವಾಮಿಯ ಜಾತ್ರೆ ವಿಶೇಷ. ಇತಿಹಾಸ ಪ್ರಸಿದ್ಧ ಶ್ರೀ ಶನಿ ಮಹಾತ್ಮ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿಗೆ ಕಡೆಯ ಶ್ರಾವಣ ಮಾಸದ ಶನಿವಾರದಿಂದ ಸೋಮವಾರದವರೆಗೆ ಜಾತ್ರೆ ನೆರವೇರಿತು. ಈ ಜಾತ್ರೆಗೆ ಆಂಧ್ರಪ್ರದೇಶ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದ ಭಕ್ತಾದಿಗಳು ದೇವರ ದರ್ಶನ ಪಡೆದರು. ತಾಲೂಕಿನ ನಿಡಗಲ್ ಹೋಬಳಿ ಸೀಗೆಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಿಹರಪುರ ಗ್ರಾಮದಲ್ಲಿ ಶ್ರೀ ಶನಿ ಮಹಾತ್ಮ ಸ್ವಾಮಿ ಹಾಗೂ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯವಿದ್ದು, ಪ್ರತಿ ವರ್ಷ ಶ್ರಾವಣ ಮಾಸದ ಕೊನೆಯ ಶನಿವಾರದಿಂದ ಸೋಮವಾರದವರೆಗೂ ಈ ಗ್ರಾಮದಲ್ಲಿ ಜಾತ್ರೆ ನಡೆಯುತ್ತಿದೆ. ಶನಿವಾರದಂದು ಹರಕೆ ಹೊತ್ತು ಭಕ್ತಾದಿಗಳು ತಲೆ ಮಂಡೆ ಹರಕೆ ಒಪ್ಪಿಸಿ ನವಗ್ರಹ ಪೂಜೆ ನಡೆಸಿದ್ದಾರೆ. ನಂತರ ಶ್ರೀ ಶನಿ ಮಹಾತ್ಮ ಸ್ವಾಮಿ ದೇವರ ವಿಗ್ರಹವನ್ನ ಪಲ್ಲಕ್ಕಿಯಲ್ಲಿ ಕೂರಿಸಿ ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ನಡೆಸಿದ ಮೆರವಣಿಗೆಗೆ ವೀರಾಗಾಸೆ ವಾದ್ಯಗಳೊಂದಿಗೆ ಭಕ್ತಾದಿಗಳು ದೇವರ ದರ್ಶನ ಕಣ್ತುಂಬಿಕೊಂಡರು. ಸಂಜೆ ರಾಜ ವಿಕ್ರಮಾರ್ಕ ಅಥವಾ ಶನಿ ಪ್ರಭಾವ ನಾಟಕ ನಡೆಸಿದ್ದಾರೆ. ಮೂರನೇ ದಿವಸವಾದ ಸೋಮವಾರದಂದು ದೇವರಿಗೆ ವೀಳ್ಯದೆಲೆ ಅಲಂಕಾರ ಮತ್ತು ಹೂವಿನ ಅಲಂಕಾರದಲ್ಲಿ ದೇವರನ್ನ ಕಂಗೊಳಿಸುವಂತೆ ಮಾಡಿದ್ದಾರೆ. ಜಾತ್ರೆಯ ಅಂಗವಾಗಿ ಪಂಚಾಮೃತ ಅಭಿಷೇಕ, ಕುಂಕುಮಾರ್ಚನೆ ಮತ್ತು ವಿಶೇಷ ಮಂಗಳಾರತಿಯನ್ನ ಪ್ರಧಾನ ಅರ್ಚಕರಾದ ಶ್ರೀನಿವಾಸಾಚಾರಿ, ಗ್ರಾಮದ ಹಿರಿಯರು, ಯುವಕರುಗಳು ಭಕ್ತಾದಿಗಳಿಂದ ನೆರವೇರಿಸಲಾಯಿತು. ವರದಿ ನಾಗರಾಜು ದೇವರಹಟ್ಟಿ.
ನಮ್ಮಮ್ಮನ ಬನಾರಸ್ ಸೀರೆ ಐತಾ, ಉಟ್ಕೊ ಅಂತ ಬೇಡ ಅಂದೆ ನಾನೇನೆ. ಒಂದ್ ಸ್ವಲ್ಪ ಹೋದ್ರೆ ಸಾಕಮ್ಮ, ಉಟ್ಕೊ ಬಾ ದೊಡ್ಡವನೇ.